ಹಾಯ್ ಫ್ರೆಂಡ್, ನೋಡಿ ಫ್ರೆಂಡ್, ಈ ದಿವಸ ನೀವು ತುಂಬ ದಿವಸದಿಂದ ಕೇಳ್ತಾ ಇದ್ರಲ್ವ, ಒಂದು ದಿವಸಕ್ಕೆ ಎಷ್ಟು ಬ್ಲೌಸ್ ಹೊಲಿತೀರಾ, ಒಂದು ವಾರಕ್ಕೆ ಎಷ್ಟು ಬ್ಲೌಸ್ ಸ್ಟಿಚಿಂಗ್ ಆಗುತ್ತೆ, ಯಾವ ರೀತಿ ರೈಟ್ ತೊಗೊತೀರಾ ಅಂಥೇಳಿ. ನೋಡಿ ಫ್ರೆಂಡ್, ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಾರ ಟೋಟಲಾಗಿ ಫಿಫ್ಟಿ ಬ್ಲೌಸಸನ್ನು ಸ್ಟಿಚ್ ಮಾಡಿದ್ದೀನಿ. ಒಂದೊಂದಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಬ್ಲೌಸಸ್ಗಳೆಲ್ಲ ಇದೆ ನೋಡಿ, ಒಂದೊಂದಾಗಿ ನೋಡ್ಕೊಳ್ಳಿ. ಎಲ್ಲ ನಾರ್ಮಲ್ ಬ್ಲೌಸ್ಗಳಾಗಿವೆ, ಪ್ರತಿಯೊಂದು ಕೂಡ ನಾರ್ಮಲ್ ಬ್ಲೌಸು. ನೋಡಿ, ಒಂದೊಂದಾಗಿ ನಾನು ಯಾವ ರೀತಿ ಸ್ಟಿಚಿಂಗ್ ಮಾಡಿದ್ದೀನಿ ಏನು ಅಂತೇಳಿ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಕಸ್ಟಮರ್ದು ಎರಡು, ಮೂರು, ಐದು, ಎಂಟು ಬ್ಲೌಸ್ವರೆಗೂ ಇದೆ ನೋಡಿ. ಇದು ಪ್ರತಿಯೊಂದು ನೋಡಿ, ಇದು ಕಾಂಟ್ರಾಸ್ಟು ಕಲರ್ಸ್ ಹಾಕಿದ್ದೀನಿ. ಆಪೋಸಿಟ್ ಕಲರು ವೈಟ್ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ, ನೋಡ್ಕೊಂಡ್ರಲ್ವ. ನೋಡಿ, ಬ್ಯಾಕ್ ಕಲರಲ್ಲಿ ಯು ನೆಕ್ ಇದೆ. ಈ ಬ್ಲೌಸು ಪ್ರತಿಯೊಂದು ಕೂಡ ನಾನು ಇಲ್ಲಿ three hun three fifty rupees ತೊಗೊಂಡಿದ್ದೀನಿ. ಇದು ನೋಡಿ ವೆಲ್ವೆಟ್ ಬ್ಲೌಸು. ಈ ಬ್ಲೌಸಿಗೆ ನಾನು ಫೋರ್ ಹಂಡ್ರೆಡ್ ರುಪೀಸು ಚಾರ್ಜ್ ಮಾಡಿದ್ದೀನಿ. ಓಕೆ, ನೋಡಿ, ಬೋಟ್ ನೆಕ್ ಬಂದಿದೆ, ಬ್ಯಾಕು ಕೂಡ ಬೋಟ್ ನೆಕ್ ಇದೆ, ಫ್ರಂಟು ಬೋಟ್ ನೆಕ್ ಇದೆ, ಬ್ಯಾಕು ರೌಂಡು ಎಕ್ಸ್ ಶೇಪು ನೆಕ್ ಇದೆ ನೋಡಿ. ಓಕೆ, ಸ್ಲೀವ್ಸ್ ಬಂದುಬಿಟ್ಟು ನೈನ್ ಇಂಚಸ್ ಸ್ಲೀವ್ಸ್ ಇದ್ದಾವೆ ನೋಡಿ. ಇದು ನೋಡಿ, ಇದು ಕೂಡ ರೌಂಡ್ ನೆಕ್ ಬಂದಿದೆ. ಇದು ಒಬ್ಬರೇ ಗಿರಾಕಿದ್ದು ಎರಡು ಬ್ಲೌಸ್ ಇದೆ. ಓಕೆ, ನೋಡ್ಕೊಳ್ಳಿ, ಇದು ಕೂಡ ತ್ರೀ ಫಿಫ್ಟಿ ರುಪೀಸ್. ಓಕೆ, ನೋಡಿದ್ರಲ್ವಾ, ಬ್ಯಾಕ್ ಸೈಡಲ್ಲಿ ಯು ನೆಕ್ಕು ಕೊಟ್ಟಿದ್ದೀನಿ ಪ್ರತಿಯೊಂದು ಬ್ಲೌಸಿಗೂ. ಡೀಪು ಕೂಡ ಇದು ತುಂಬ ಕಮ್ಮಿ ಡೀಪ್ ಇದೆ, ಏಯ್ಟ್ ಇಂಚ್ ಡೀಪ್ ಇದೆ. ಇದು ನೋಡಿ ಬ್ಲೌಸು ಫೋರ್ಟೀನ್ ಇಂಚ್ ಲೆಂತ್ ಇದೆ. ಸ್ಲೀವ್ಸ್ ಲೆಂತ್ ಬಂದುಬಿಟ್ಟು ಲೆವೆನ್ ಇಂಚ್ ಸ್ಲೀವ್ಸ್ ಲೆಂತ್ ಇದೆ. ಫ್ರಂಟು ಬ್ಯಾಕು you neck ಮಾಡಿದ್ದೀನಿ. ಓಕೆ, ಕಟ್ಟೋದಕ್ಕೆ ದಾರ ಕೂಡ ಹಾಕಿದ್ದೀನಿ ನೋಡಿ. ಓಕೆ, ನೋಡಿ, ಇದೊಬ್ಬರು ಗಿರಾಕಿದು, ಇದು ಎರಡು ಬ್ಲೌಸ್ ಒಬ್ರದೇನೆ. ಈ ಬ್ಲೌಸ್ ಬಂದುಬಿಟ್ಟು ತರ್ಟಿ ಏಯ್ಟು ಚೆಸ್ಟ್ ಮೆಜರ್ಮೆಂಟ್ ಇದೆ, ಸೊಂಟ ಮೆಜರ್ಮೆಂಟು ತರ್ಟಿ ಟೂ ಇದೆ. ಓಕೆ, ನೋಡಿ, ಪ್ರತಿಯೊಂದನ್ನು ಕೂಡ ನಾನು ಮೆಜರ್ಮೆಂಟು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇದು ಕೂಡ three fifty rupees. Okay, nine inch sleeves length ಇದೆ, ಬ್ಯಾಕ್ ಡೀಪ್ ಇಲ್ಲ. ಓಕೆ, ಇದು ನೋಡಿ ಇನ್ನೊಬ್ಬರು ಕಸ್ಟಮರ್ಸ್ದಿದು, ಇದು ಕೂಡ ಎರಡು ಬ್ಲೌಸು ಒಬ್ಬರೇ ಕಸ್ಟಮರ್ಸ್ದಾಗಿದೆ. ಇದು ಕೂಡ ಡೀಪು ಕಮ್ಮಿ ಇರೋಂಥ ಬ್ಲೌಸು, ಇದು ಕೂಡ ತ್ರೀ ಫಿಫ್ಟಿ ರುಪೀಸನ್ನು ಚಾರ್ಜ್ ಮಾಡಿದ್ದೀನಿ. ಓಕೆ, ನೋಡಿ, ಸ್ಲೀವ್ಸ್ ಬಂದುಬಿಟ್ಟು ನೈನ್ ಇಂಚ್ ಸ್ಲೀವ್ಸ್ ಲೆಂತ್ ಇದೆ, ಬ್ಯಾಕ್ ಡೀಪ್ ಬಂದುಬಿಟ್ಟು ನೈನ್ ಇಂಚ್ ಇದೆ. ಓಕೆ, ಇದಕ್ಕೂ ಕೂಡ ಕಟ್ಟೋಕ್ಕೆ ದಾರ ಹಾಕಿದ್ದೀನಿ. ಎರಡು ಬ್ಲೌಸು ಒಬ್ಬರದೇ ಗಿರಾಕಿದು. ಓಕೆ, ನೋಡಿ, ಇವಾಗ ಮತ್ತೆ ಎರಡು ಕೊಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೂಡ ಒಬ್ಬರೇ ಗಿರಾಕಿದು, ಇದು ಒಂದು ಗಿರಾಕಿದು, ಒಂದೇ ಸಿಂಗಲ್ ಬ್ಲೌಸು. ಬಾರ್ಡ್ರು ಬಂದುಬಿಟ್ಟು ಫುಲ್ ಬಾರ್ಡ್ರ್ ಇದೆ. ಬ್ಯಾಕ್ ಡೀಪ್ ಬಂದುಬಿಟ್ಟು ನೈ ten in ten and half inch deep ಇದೆ. ಮತ್ತು ಸ್ಯಾರಿ ಕಲರು ಪೈಪಿಂಗ್ ಮಾಡಿದ್ದೀನಿ. ಇದು ನೋಡಿ, ಇದು ಫಾರ್ಟಿ ಏಯ್ಟ್ ಸೈಜು, ಸೊಂಟ ಮೆಜರ್ಮೆಂಟು ಪಾ forty two, chest measurement forty eight ಇದೆ. ಓಕೆ, ನೋಡಿ ಇದು ಎರಡು ಕೂಡ ಸ್ಯಾರಿಯಲ್ಲೇ ಡಿಸೈನ್ ಬಂದಿತ್ತು. ಆದರೆ ನಾನು ಡಿಸೈನ್ಗಳ ಡಿಸೈನನ್ನು ಬ್ಯಾಕಿಗೆ ಮಾತ್ರ ಡಿಸೈನ್ ಹಾಕಿ ಸ್ಲೀವ್ಸಿಗೆಲ್ಲ ಡಿಸೈನನ್ನು ಕಟ್ ಮಾಡಿಬಿಟ್ಟಿದ್ದೀನಿ. ಯಾಕೆ ಅಂದರೆ ಬಟ್ಟೆ ಕಮ್ಮಿ ಇರೋದ್ರಿಂದ ಸ್ಲೀವ್ಸಿಗೆ ಮಾತ್ರ ನಾನು ಆ ಡಿಸೈನನ್ನು ಹಾಕಿದ್ದೀನಿ ನೋಡಿ. ಓಕೆ, ಇದು ಕೂಡ ತ್ರೀ ಫಿಫ್ಟಿ ರುಪೀಸ್ದೆ. ಓಕೆ, ಇದು ನೋಡಿ, ಇದು ಎರಡು ಬ್ಲೌಸು ಒಬ್ರದೇ ಎಂಬ್ರಾಯ್ಡ್ರಿ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಈ ಎಂಬ್ರಾಯ್ಡ್ರಿ ಬಂದುಬಿಟ್ಟು ನಾನು thousand two hundred rupees charge ಮಾಡಿದ್ದೀನಿ. ಸ್ಟಿಚಿಂಗು ಎಂಬ್ರಾಯ್ಡ್ರಿ ಎಲ್ಲ ಸೇರಿ ಜಿಗ್ಜಾಗು ಪಾಲ್ಸು ಎಲ್ಲ ಸೇರಿ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ತೊಗೊಂಡಿದ್ದೀನಿ. ಓಕೆ, ನೋಡಿ ಇದು ಕೂಡ ಒಬ್ಬರೇ ಗಿರಾಕಿದು ಟೂ ಬ್ಲೌಸ್ ಜಸ್ ಇದೆ. ನೋಡಿ ಇವಾಗ ಇನ್ನೊಂದು ಇದೆ ನೋಡಿ, ನೋಡ್ಕೊಳ್ಳಿ. ಇದು ಕೂಡ ಅವ್ರದ್ದೇ ಗಿರಾಕಿದು. ನೋಡಿ ಇದು ಎರಡು ಬ್ಲೌಸು ಒಬ್ರದ್ದೇನೆ. ಇದು ಬಂದುಬಿಟ್ಟು ತರ್ಟಿ ಟೂ ಸೊಂಟ ಮೆಜರ್ಮೆಂಟ್ ಇದೆ, ತರ್ಟಿ ಏಯ್ಟು ಚೆಸ್ಟ್ ಮೆಜರ್ಮೆಂಟ್ ಇದೆ. ಓಕೆ, ಇದು ಕೂಡ ನೋಡಿ, ಇದು ಬೋಟ್ ನೆಕ್ಕು ಡಿಸೈನ್ ಮಾಡಿಸಿದ್ದೀನಿ. ಇದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ತೊಗೊಂಡಿದ್ದೀನಿ ಸೇಮ್. ಓಕೆ, ಆವಾಗಲೇ ನೋಡಿದ್ರಲ್ವಾ, ಅದೇ ರೀತಿ ಇದು ಸೇಮ್ ಇದೆ, ಬೋಟ್ ನೆಕ್ ಮಾಡಿಸಿದ್ದೀನಿ. ಓಕೆ, ಇಲ್ಲಿಗೆ ನಾನು ಇಷ್ಟು ಬ್ಲೌಸಿಂದು ತೋರಿಸಿದ್ದೀನಿ. ಇವಾಗ ನೋಡಿ ಬ್ಲೌಸ್ ಸ್ಟಿಚಿಂಗ್ ಮಾಡೋದು ಹೇಗೆ ಅನ್ನೋದನ್ನು ಪ್ರತಿಯೊಂದು ಹಂತ ಹಂತವಾಗಿ ನಿಮಗೆ ಇಲ್ಲಿ ತೋರಿಸ್ಕೊಡ್ತಾ ಬರ್ತಾ ಇದ್ದೀನಿ, ನೋಡ್ಕೊತಾ ಬನ್ನಿ. ಮೊದಲನೇದಾಗಿ ನೋಡಿ, ನಾನು ಇವಾಗ ಕ್ರಾಸ್ ಪಟ್ಟಿ ಬೆಲ್ಟನ್ನು ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ಬಟ್ಟೆ ಒಟ್ಟು ಟೋಟಲ್ಲಾಗಿ ಕ್ರಾಸ್ ಪಟ್ಟಿಗೆ ಮೂರು ಪೀಸನ್ನು ಹಾಕಬೇಕಾಗತ್ತೆ ಒಂದೊಂದು ಕಡೆ ಬೆಲ್ಟಿಗೂ ಕೂಡ. ನೋಡಿ ಅದನ್ನು ನಾನು ಎಕ್ಸ್ಟ್ರಾ ಬಟ್ಟೆನ ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಇದು ಆಪೋಸಿಟ್ ಆಪೋಸಿಟ್ ಇರಬೇಕಾಗತ್ತೆ ಈ ರೀತಿ. ನೀವು ಆಪೋಸಿಟ್ ಬಿಟ್ಟು ಹೆಚ್ಚು ಕಮ್ಮಿ ಮಾಡಿಕೊಂಡ್ರಿ ಅಂದರೆ ಲೆಫ್ಟು ರೈಟು ಗೊತ್ತಾಗೋದಿಲ್ಲ. ನೋಡಿ ಇದು ಲೆಫ್ಟು ರೈಟು ಇರುತ್ತೆ. ಇದನ್ನು ಕ್ಲೀನಾಗಿ ಈ ರೀತಿ ಜೋಡಿಸ್ಕೊಳ್ಳಿ. ನೋಡಿ ಒಂದ್ರ ಮೇಲೆ ಒಂದು ಇಟ್ಕೊಂಡು ಹೀಗೆ ಜೋಡಿಸ್ಕೊಂಡು ಸ್ಟಿಚ್ ಮಾಡೋಕ್ಕೆ. ಗೊತ್ತಾಯ್ತಲ್ವಾ? ನೋಡಿ ಕ್ಲೀನಾಗಿ ಈ ರೀತಿ ನಾನು ಅರ್ಧ ಇಂಚು ಬಟ್ಟೆನ ಹಿಡಿತಾ ಇದ್ದೀನಿ. ಇದೇ ರೀತಿ ಅರ್ಧ ಇಂಚು ಬಟ್ಟೆ ಇಟ್ಕೊಂಡು ಸ್ಟಿಚಿಂಗ್ ಹಾಕಬೇಕಾಗತ್ತೆ. ನೋಡಿ ಅರ್ಧ ಇಂಚು ಹಾಕಿದ್ದೀನಿ. ಓಕೆ, ಇದೇ ರೀತಿ ಅಪೋಸಿಟಲ್ಲೇ ಇಟ್ಕೊಂಡು ಎರಡೂ ಕೂಡ ನಾವು ಸ್ಟಿಚಿಂಗ್ ಮಾಡ್ಕೋಬೇಕು. ಸ್ಟಿಚಿಂಗಲ್ಲಿ ನಾನು ಪ್ರತಿ ಒಂದು ವಿಡಿಯೋದಲ್ಲೂ ಸ್ಟಿಚಿಂಗನ್ನು ತೋರಿಸ್ಕೊಡ್ತಾನೆ ಬರ್ತಾಯಿದ್ದೀನಿ. ಕ್ಲೀನಾಗಿ ನೋಡಿಕೊಂಡು ಸ್ಟಿಚಿಂಗ್ ಮಾಡಿ. ಓಕೆ, ನೋಡಿ ಇವಾಗ ನಾನು ಪಾಯಿಂಟ್ ಸ್ಟಿಚ್ ಒಂದು ಹಾಕಿದ್ದೀನಿ. ಓಕೆ, ಮೇಲ್ಗಡೆ ಹಾಕಿರೋದು ಪಾಯಿಂಟ್ ಸ್ಟಿಚ್ಚು. ಓಕೆ, ಗೊತ್ತಾಯ್ತಲ್ವ? ನೋಡಿ ಕಿನ್ನರಿ ಸ್ಟಿಚ್ಚು, ಪಾಯಿಂಟ್ ಸ್ಟಿಚ್ಚು ಅಂತ ಎಲ್ಲ ಬರುತ್ತೆ. ಈಗ ಮೇಲ್ಗಡೆ ಒಂದು ಹಾಕಿದ್ದೀನಿ ನೋಡಿ, ಒಳಗಡೆ ಒಂದು ಹಾಫ್ ಅನ್ ಇಂಚು ಸ್ಟಿಚ್ ಹಾಕಿದ್ಮೇಲೆ ಇದು ಮಾಡಿದ್ದೀನಿ. ಇವಾಗ ನೋಡಿ ಸುತ್ತ ರೌಂಡಾಗಿ ನಾನು ಇವಾಗ ಅಟ್ಯಾಚ್ ಮಾಡ್ಕೊತೀನಿ. ನೋಡಿದ್ರಲ್ವಾ? ನೋಡಿ ಇವಾಗ ಹೀಗೆ ತೋರಿಸ್ತಾ ಇದ್ದೀನಲ್ವ, ಹಾಗೆ ನಾನು ಇವಾಗ ಸ್ಟಿಚ್ ಹಾಕ್ಕೊತೀನಿ. ಗೊತ್ತಾಯ್ತಲ್ವಾ? ಈ ರೀತಿ ಸ್ಟಿಚ್ಚನ್ನು ಅಟ್ಯಾಚನ್ನು ಮಾಡ್ಕೋಬೇಕಾಗತ್ತೆ. ಫಸ್ಟಿಗೆ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಆನಂತರ ಬ್ಲೌಸನ್ನು ಸ್ಟಿಚ್ ಮಾಡ್ಕೊತಾ ಹೋಗಬೇಕಾಗತ್ತೆ. ಬ್ಲೌಸನ್ನು ಲೈನಿಂಗ್ ಅಟ್ಯಾಚ್ ಮಾಡಿದ್ರಿ ಅಂದರೆ ನೀವು ಅರ್ಧ ಬ್ಲೌಸು ಹೊಲ್ದಾಗಿದೆ ಅಂತ ಹೇಳಿ. ಓಕೆ, ಲೈನಿಂಗ್ ಅಟ್ಯಾಚ್ ಮಾಡ್ಕೊತಾನೆ ನಾನು ಯಾವ ಡಾಟ್ಸ್ ಹಿಡಿಬೇಕು, ಯಾವ ರೀತಿ ಇದು ಮಾಡಬೇಕು ಪ್ರತಿಯೊಂದನ್ನು ನಾನಲ್ಲಿ ಕಟಿಂಗ್ ಮಾಡ್ಕೊತಾನೆ ಸ್ಟಿಚಿಂಗ್ ಆಗಿಬಿಟ್ಟಿರತ್ತೆ. ಓಕೆ, ನೋಡಿ ಇವಾಗ ಬೆಲ್ಟು ರೆಡಿಯಾಗಿದೆ. ಓಕೆ, ಇವಾಗ ಸ್ಲೀವ್ಸ್ ತಗೊತಾ ಇದ್ದೀನಿ ನೋಡಿ.
ಸ್ಲೀವ್ಸ್ ನೋಡ್ಕೊಳ್ಳಿ. ಈಗ ಇದನ್ನು ಕೂಡ ಲೆಫ್ಟು ರೈಟ್ ಇರುತ್ತೆ, ಕ್ಲೀನಾಗಿ ನೋಡ್ಕೊಳ್ಳಿ. ಲೆಫ್ಟು ರೈಟು ನೀವು ಮೊದಲೇ ಮಾರ್ಕ್ ಮಾಡ್ಕೊಳ್ಳಿ, ಗೊತ್ತಾಗಲಿಲ್ಲ ಅಂದರೆ. ಗೊತ್ತಾಗಂಗಿದ್ರೆ ಒಂದರಿಂದ ಒಂದಿಟ್ಟು ಕರೆಕ್ಟಾಗಿ ಸ್ಟಿಚ್ ಮಾಡಿ. ನೋಡಿ, ಇವಾಗ ಇಲ್ಲೂ ಕೂಡ ಅರ್ಧ ಇಂಚು ಮಾರ್ಜಿನ್ ಇಟ್ಟು ಸ್ಟಿಚಿಂಗ್ ಮಾಡಬೇಕಾಗತ್ತೆ, ಗೊತ್ತಾಯ್ತಲ್ವಾ? ನೋಡಿ, ನಾನು ಇದು ಕೂಡ ಅರ್ಧ ಇಂಚು ಮಾರ್ಜಿನ್ ಇಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ, ನೋಡಿದ್ರಲ್ವಾ? ನೋಡಿ, ಇದು ಕೂಡ ಅಪೋಸಿಟ್ ಇದೆ, ನೋಡಿದ್ರಲ್ವಾ? ಸ್ಲೀವ್ಸು ನೋಡಿ, ನಾನು ಅಪೋಸಿಟ್ ಅಪೋಸಿಟು ಕರೆಕ್ಟಾಗಿ ಇಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದೇ ರೀತಿ ಮಾಡ್ಕೊಳ್ಳಿ, ಯಾವುದೇ ರೀತಿ ಮಿಸ್ಟೇಕ್ ಮಾಡ್ಕೋಬೇಡಿ. ಮಿಸ್ಟೇಕ್ ಮಾಡ್ಕೊಂಡ್ರಿ ಅಂದರೆ ಯಾವುದೂ ಕೂಡ ನಿಮ್ಮದು ಸ್ಟಿಚಿಂಗು ಕರೆಕ್ಟ್ ಆಗೋದಿಲ್ಲ. ಓಕೆ, ಮತ್ತೆ ಬಿಚ್ಚಿ ಬಿಚ್ಚಿ ಸ್ಟಿಚಿಂಗ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಸ್ಲೀವ್ಸು ಹೆಚ್ಚು ಕಮ್ಮಿ ಬಂದುಬಿಡತ್ತೆ. ಓಕೆ, ನೋಡಿದ್ರಲ್ವ? ನೋಡಿ, ಈ ರೀತಿ ಗೆರೆ ಹಾಕ್ಕೊಂಡು ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ರೀತಿ ಕೈಯಲ್ಲಿ ಕ್ಲೀನಾಗಿ ಕ್ರಾಸ್ ಮಾಡ್ಕೊಳ್ಳಿ. ಕ್ರಾಸ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಕಿನ್ನಾರಿ ಸ್ಟಿಚ್ ಹಾಕಬೇಕಾಗತ್ತೆ. ನೋಡಿ, ಇವಾಗ ನಾನು ಈ ರೀತಿ ಕ್ಲೀನಾಗಿ ಫಿನಿಶಿಂಗ್ ಕ್ಲೀನಾಗಿ ಬರಲಿ ಅನ್ನೋದಕ್ಕೋಸ್ಕರ ನೋಡಿ ಇವಾಗ ಇಲ್ಲಿ ಒಂದು ಕಿನ್ನರಿ ಸ್ಟಿಚ್ ಹಾಕ್ತಾ ಇದ್ದೀನಿ. ಇದೇ ರೀತಿ ಒಂದ್ರ ಮೇಲೆ ಪಕ್ಕದಲ್ಲಿ ಮತ್ತೊಂದು ಸ್ಟಿಚ್ ಹಾಕೊಳ್ಳಿ. ಫಸ್ಟಿಗೆ ಅರ್ಧ ಇಂಚ್ ಹಿಡಿದಿದ್ದೀರಲ್ವ, ಇವಾಗ ಉಲ್ಟಾ ಮಾಡಿಕೊಂಡು ಮೇಲ್ಗಡೆ ಸೈಡಿಂದ ನಾನಿವಾಗ ಇನ್ನೊಂದು ಸ್ಟಿಚ್ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೊಂಡು ಆರಾಮಾಗಿ ನೋಡಿ ಇವಾಗ ಸ್ಲೀವ್ಸನ್ನು ಲೈನಿಂಗ್ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಸ್ಲೀವ್ಸು ಫುಲ್ ಲೈನಿಂಗ್ ಅಟ್ಯಾಚ್ ಆಯಿತು. ಓಕೆ, ಅದಕ್ಕೆ ಇವಾಗ ಫ್ರಂಟ್ ಭಾಗನ ತೊಗೊಂಡಿದ್ದೀನಿ, ಫ್ರಂಟ್ ಪಾರ್ಟ್ನ ತೊಗೊಂಡಿದ್ದೀನಿ. ಇದು ಕೂಡ ನೀವು ಅಪೋಸಿಟ್ ಅಪೋಸಿಟಲ್ಲೇ ಇಟ್ಕೋಬೇಕಾಗತ್ತೆ. ನೋಡಿ, ಇದು ಕೂಡ ನಾನು ಇವಾಗ ಅಪೋಸಿಟಲ್ಲಿ ಇಟ್ಕೊತಾ ಇದ್ದೀನಿ, ಒಂದು ಈ ಕಡೆ ಒಂದು ಸೈಡು. ನೋಡಿ, ಓಕೆ, ಇದನ್ನು ಕರೆಕ್ಟಾಗಿ ಜ್ಞಾನ ಇಟ್ಕೊಳ್ಳಿ. ಪ್ರತಿಯೊಂದು ಬ್ಲೌಸಲ್ಲೂ ಕ್ರಾಸ್ ಪಟ್ಟಿ ಬೆಲ್ಟು, ಫ್ರಂಟ್ ಭಾಗ ಮತ್ತು ಸ್ಲೀವ್ಸು ಇಷ್ಟನ್ನು ನಿಮಗೆ left right left right ಇರುತ್ತೆ. ಕರೆಕ್ಟಾಗಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ, ಸ್ಟಿಚ್ ಮಾಡ್ಕೊಳ್ಳಿ. ಓಕೆ, ಇಲ್ಲ ಅಂದರೆ ಲೆಫ್ಟಿಗೆ ಆಗ್ಬಿಡತ್ತೆ ಎರಡು ಸೈಡು, ಇಲ್ಲ ಅಂದರೆ ರೈಟಿಗೆ ಆಗಿಬಿಡತ್ತೆ ಒಂದೊಂದೇ ಮಾಡೋಕ್ಕೋದ್ರೆ. ಪ್ರತಿಯೊಂದನ್ನು ಕ್ಲೀನಾಗಿ ನೋಡಿಕೊಂಡು ಒಂದೊಂದಾಗಿ ಲೆಫ್ಟು ರೈಟು ನೋಡಿಕೊಂಡು ಸ್ಟಿಚ್ ಮಾಡಿ. ಓಕೆ, ನೋಡಿ ನಾನು ಇಲ್ಲಿ ಇವಾಗ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಗೊತ್ತಾಗತ್ತಲ್ವ? ಅದು ಇದು ಎರಡೂ ಬೆ ಅಪೋಸಿಟ್ ಅಪೋಸಿಟ್ ಅಂತೇಳಿ ಗೊತ್ತಾಗತ್ತೆ, ಲೆಫ್ಟು ರೈಟು ಅಂತೇಳಿ. ಇವಾಗ ನೋಡಿ, ಈ ರೀತಿ ನೀವು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ಫ್ರಂಟ್ ಭಾಗನ ಫುಲ್ ಸ ಕ್ಲೀನಾಗಿ ಇಟ್ಕೊಂಡು ಈ ರೀತಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಕ್ಲೀನಾಗಿ ಅಟ್ಯಾಚ್ ಆಗ್ತಾಯಿದೆ ಲೈನಿಂಗು. ಓಕೆ, ನೋಡಿ ಫ್ರಂಟ್ ಭಾಗ ಫುಲ್ ಲೈನಿಂಗ್ ಅಟ್ಯಾಚ್ ಆಯಿತು. ಇವಾಗ ಸೈಡಲ್ಲಿ ಎಕ್ಸ್ಟ್ರಾ ಇರೋಂಥ ಬಟ್ಟೆನ ಪೂರ್ತಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊತಾ ಬನ್ನಿ, ಗೊತ್ತಾಯ್ತಲ್ವ? ನೋಡಿ, ಕ್ಲೀನಾಗಿ ಈ ರೀತಿ ಎಕ್ಸ್ಟ್ರಾ ಇರೋಂಥ ಕ್ಲಾತನ್ನೆಲ್ಲ ಕಟ್ ಮಾಡ್ಕೋಬೇಕಾಗತ್ತೆ. ಯಾವುದೇ ರೀತಿ ಕ್ಲಾತಲ್ಲಿ ಎಕ್ಸ್ಟ್ರಾ ಬಟ್ಟೆ ಇರೋದಿಲ್ಲ, ಏನು ಲೈನಿಂಗಲ್ಲಿ ಕಟ್ ಮಾಡಿರ್ತೀವಿ ಅದನ್ನೇ ನೀವು ರೆಡಿನ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನೆಕ್ಸ್ಟ್ ಸೈಡು ಕಟಿಂಗ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ವ? ಈ ಥರ ಕಟ್ ಮಾಡ್ಕೊಂಡಾಗ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ನೋಡಿ, ಇದು ಟಕ್ ಕೊಡ್ಕೊತಾ ಇದ್ದೀನಿ, ಸೆಂಟ್ರು ಭಾಗ, ಫ್ರಂಟ್ ಭಾಗ ಮತ್ತು ಡಾಟ್ಸ್ಗಳೆಲ್ಲ ಗೊತ್ತಾಗಲಿ ಅಂಥೇಳಿ. ಓಕೆ, ನೋಡಿ ಇವಾಗ ಫ್ರಂಟ್ ಭಾಗ ಪೂರ್ತಿ ಆಗಿದೆ. ನೋಡಿ, ಅಟ್ಯಾಚ್ಮೆಂಟ್ ಆಗಿದೆ. ಓಕೆ, ಎರಡು ಭಾಗನೂ ನಾನು ಫ್ರಂಟ್ ಭಾಗನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಡಾಟ್ಸ್ ಹಿಡಿಯೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಫ್ರಂಟ್ ಡಾಟ್ಸ್ ಯಾವ ರೀತಿ ಹಿಡ್ಕೋಬೇಕು ನೋಡಿ. ಈ ರೀತಿ ಎರಡು ಮಧ್ಯದಲ್ಲಿ ಏನು ಡಾಟ್ಸಿಗೆ ಮಾರ್ಕ್ ಮಾಡಿದ್ನಲ್ವ, ಅಲ್ಲಿಂದ ಸ್ಟ್ರೈಟಾಗಿ ವಿ ಶೇಪಲ್ಲಿ ನಾನು ಮಾರ್ಕಿಂಗ್ ಈ ರೀತಿ ವಿ ಶೇಪಲ್ಲಿ ಹಾಕ್ಕೋಬೇಕಾಗತ್ತೆ. ನೋಡಿ ಎಕ್ಸ್ಟ್ರಾ ಇರೋಂಥ ಬಟ್ಟೆನ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಎರಡು ಎರಡು ಸ್ಟಿಚ್ ಹಾಕಿ ಪ್ರತಿಯೊಂದು ಬ್ಲೌಸಿಗೂ ಕೂಡ ನೀವು ಡಾಟ್ಸ್ಗಳಿಗೆ ಟೂ ಟು ಸ್ಟಿಚ್ ಹಾಕಬೇಕಾಗತ್ತೆ, ಸಿಂಗಲ್ ಸ್ಟಿಚ್ ಹಾಕಬೇಡಿ. ಓಕೆ, ಸಿಂಗಲ್ ಸ್ಟಿಚ್ ಹಾಕಿದ್ರೆ ಓಪನ್ ಆಗಿಬಿಡತ್ತೆ, ಗೊತ್ತಾಯ್ತಲ್ವಾ? ನೋಡಿ ಕ್ಲೀನಾಗಿ ಈ ರೀತಿ ಸ್ಟಿಚಿಂಗನ್ನು ನೀವು ಹಾಕ್ಕೊತ ಹೋಗ್ಬೇಕಾಗತ್ತೆ. ಹಾಕೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ನೋಡಿ ಮೇಲ್ಗಡೆ ಬಕಲ್ ಡಾಟ್ಸ್ ಆರ್ಮೋಲಲ್ಲೇ ಒಂದು ಡಾಟ್ಸ್ ಬರುತ್ತೆ ಫ್ರಂಟ್ ಭಾಗದಲ್ಲಿ, ಅದು ಕೂಡ ನಾನು ಹಿಡಿತಾ ಇದ್ದೀನಿ. ನೋಡಿ ಈ ರೀತಿ ಹಿಡ್ಕೊಂಡಾಗ ಯಾವುದೇ ರೀತಿ ಬ್ಲೌಸ್ಗಳು ಪಾರ್ ಪ್ರಾಬ್ಲಮ್ ಬರೋದಿಲ್ಲ. ನೋಡಿ ಕಪ್ಸ್ ಎಷ್ಟು ಕ್ಲೀನ್ ಆಯಿತು ಅಂತೇಳಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಕಪ್ಸ್ ಎಷ್ಟು ಕ್ಲೀನಾಗಿ ಬಂದಿದೆ ಅಂತೇಳಿ. ಓಕೆ, ನಮ್ಮದು ಪ್ರತಿಯೊಂದು ಬ್ಲೌಸಲ್ಲೂ ಕೂಡ ಟೂ ಡಾಟ್ಸ್ ಅಷ್ಟೇ ಬರೋದು, ಫೋರ್ ಡಾಟ್ಸ್ ಬರೋದಿಲ್ಲ, ನೋಡ್ಕೊಳ್ಳಿ. ನೋಡಿ ಇವಾಗ ಇನ್ನೊಂದು ಭಾಗನ ನಾನು ಇವಾಗ ಡಾಟ್ಸ್ ಹಿಡಿತಾ ಇದ್ದೀನಿ, ಗೊತ್ತಾಯ್ತಲ್ವಾ? ನೋಡ್ಕೊಳ್ಳಿ ಇವಾಗ ಕ್ಲೀನಾಗಿ. ಈಗ ನೋಡಿ ಈ ಸಲ ಈ ರೀತಿ ಇಟ್ಕೊಂಡು ವಿ ಶೇಪಲ್ಲಿ ಕ್ಲೀನಾಗಿ ನೋಡಿ. ಓಕೆ, ನೋಡಿ ಈ ರೀತಿ ಹಾಕ್ಕೋಬೇಕಾಗತ್ತೆ ಪ್ರತಿಯೊಂದು ಕೂಡ ಅಷ್ಟೇ. ನೋಡಿ ಇವಾಗ ಫ್ರಂಟು ಎರಡೂ ಕಡೆಯೂ ಡಾಟ್ಸ್ ಹಿಡ್ದಾಗಿದೆ, ಡಬಲ್ ಡಬಲ್ ಸ್ಟಿಚ್ ಹಾಕಿದ್ದೀನಿ, ಗೊತ್ತಾಯ್ತಲ್ವಾ? ನೋಡಿ ಫ್ರಂಟ್ ಭಾಗ ಪೂರ್ತಿ ರೆಡಿಯಾಗಿದೆ. ಇವಾಗ ನೋಡಿ ಕ್ರಾಸ್ ಪಟ್ಟಿ ಬೆಲ್ಟ್ ರೆಡಿ ಮಾಡ್ಕೊಂಡಿದ್ನಲ್ವಾ, ಅದ್ರ ಮೇಲೆ ಇವಾಗ ಫ್ರಂಟು ನೋಡಿ ಈ ರೀತಿ ಇಟ್ಕೊಂಡು ಕ್ಲೀನಾಗಿ ಅರ್ಧ ಇಂಚಿಗೆ ಒಂದು ಸ್ಟಿಚ್ ಹಾಕೋಬೇಕಾಗತ್ತೆ. ನೋಡಿ ಗೊತ್ತಾಗಿಲ್ಲ ಅಂದರೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ನಿಮಗೆ ತೋರಿಸೋದಕ್ಕೋಸ್ಕರ ಅರ್ಧ ಇಂಚಿಗೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ ಇದೇ ರೀತಿ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಿ. ಗೊತ್ತಾಗಿಲ್ಲ ಅಂದರೆ ಒಂದಲ್ಲ ಎರಡು ಎರಡು ಟೈಮಲ್ಲಿ ನೀವು ನೋಡ್ಕೊತ ನೋಡ್ಕೊತ ಸ್ಟಿಚ್ ಮಾಡ್ಬೋದು. ಓಕೆ, ನೋಡಿ ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡೋಗಿ ನಿಧಾನವಾಗಿ ಕ್ಲೀನಾಗಿ ಬರಲಿ ಸ್ಟಿಚಿಂಗು. ಸ್ಟಿಚಿಂಗನ್ನು ಸ್ಟ್ರೈಟಾಗಿ ಕರೆಕ್ಟಾಗಿ ಸ್ಟಿಚ್ ಬೀಳಬೇಕು, ಅಡ್ಡ ಬಡ್ಡ ಸ್ಟಿಚ್ ಹಾಕಬೇಡಿ. ಬಟ್ಟೆ ಮಿಷನ್ನು ಯಾವುದೇ ರೀತಿಯಾಗಿ ಮಿಷನ್ ಒಳಗೆ ಬಟ್ಟೆ ಹೋಗೋದಿಲ್ಲ. ನೀವು ಬಟ್ಟೆ ಯಾವ ರೀತಿ ಕೊಡ್ತೀರೋ ಆ ರೀತಿ ಬಟ್ಟೆ ಮುಂದೆ ಹೋಗ್ತಾ ಇರತ್ತೆ. ಓಕೆ, ಶೇಪ್ ಯಾವ ರೀತಿ ಕೊಟ್ಟಿರ್ತೀವಿ ಆ ರೀತಿ ಶೇಪಲ್ಲಿ ನೀವು ಬಟ್ಟೆ ಕೊಟ್ಕೊತಾ ಹೋಗಿ ಮಿಷನ್ನಿಗೆ ಕ್ಲೀನಾಗಿ ಬರುತ್ತೆ. ಓಕೆ, ನೋಡಿದ್ರಲ್ಲ, ನೋಡಿ ಇದಕ್ಕೂ ಕೂಡ ಡಬಲ್ ಸ್ಟಿಚ್ ಹಾಕಿದ್ದೀನಿ. ನೀವು ಇದಕ್ಕೂ ಕೂಡ ಕ್ರಾಸ್ ಪಟ್ಟಿ ಬೆಲ್ಟ್ ಅಟ್ಯಾಚಿಗೂ ಕೂಡ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ ಅದು ಕೂಡ ಕಟ್ಟಿಂಗ್ ಆಯಿತು, ನೋಡಿದ್ರಲ್ವಾ? ನೋಡಿ ಪೂರ್ತಿ ಇವಾಗ ಫ್ರಂಟ್ ಪಟ್ಟಿ ಎರಡು ಬಾಕ್ಸ್ ಫ್ರಂಟ್ ಭಾಗನ ಅಟ್ಯಾಚ್ ಆಗಿದೆ ನೋಡಿ. ಓಕೆ, ನೋಡಿ ಕಪ್ಸ್ ಎಷ್ಟು ಕ್ಲೀನಾಗಿ ಕೂತಿದೆ ಅಂತ. ಮೇನ್ ಓಕೆ ಇದೇನೆ ನಿಮಗೆ ಕಪ್ಸು ಕ್ಲೀನಾಗಿ ಕೂರಬೇಕು ಅಂದರೆ ನೋಡಿ ಈ ರೀತಿ ಕಪ್ಸು ಕ್ಲೀನಾಗಿ ಕೂರಬೇಕಾಗತ್ತೆ, ಗೊತ್ತಾಯ್ತಲ್ಲ?
ನೋಡಿ, ಇವಾಗ ನಾನು ಇನ್ನೊಂದು ಭಾಗನ ತೊಗೊತಾ ಇದ್ದೀನಿ, ಬ್ಯಾಕ್ ಭಾಗನ ತೊಗೊತಾ ಇದ್ದೀನಿ. ನೋಡಿ, ಇವಾಗ ಬ್ಯಾಕ್ ಭಾಗ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ನೋಡಿ, ಬ್ಯಾಕ್ ಭಾಗ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಸೀದಾನ ಮೇಲ್ ಮಾಡಾಕ್ಕೊಂಡಿದ್ದೀನಿ, ಅದ್ರ ಮೇಲೆ ಲೈನಿಂಗ್ ಕ್ಲಾತನ್ನು ಹಾಕ್ಕೊತಾ ಇದ್ದೀನಿ. ಓಕೆ, ನೋಡಿ ಈ ಥರ ತೊಗೊಳೋದ್ರಿಂದ ನಿಮಗೆ ಒಳಗಡೆ ಸ್ಟಿಪ್ಪಿಗೆ ಬಟ್ಟೆ ಎಕ್ಸ್ಟ್ರಾ ಕೊಡೋದು ಬೇಡ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಇದೆ ಅಲ್ವಾ ಬಟ್ಟೆ, ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದ್ದೀನಿ, ಅದನ್ನೇ ನೀವು ಸ್ಟಿಪ್ಪಿಗೆ ಬಿಟ್ಟರೆ ಸಾಕು. ಬ್ಯಾಕಿಗೆ ಎಕ್ಸ್ಟ್ರಾ ಬಟ್ಟೆ ಇರೋಂಥದ್ದು ಸ್ಟಿಪ್ಪಿಗೆ ಅದರಲ್ಲೇ ಬಿಟ್ಬಿಡಿ, ಅದೇ ನಿಮಗೆ ಸ್ಟಿಪ್ ಆಗುತ್ತೆ. ಮತ್ತು ಎಕ್ಸ್ಟ್ರಾ ಪೀಸ್ ಕೊಡೋದೇನು ಬೇಡ. ಸ್ಟಿಚಿಂಗ್ ಮಾಡೋಕ್ಕೆ ಈಸಿನೂ ಆಗುತ್ತೆ, ಮತ್ತು ಬ್ಲೌಸು ಸ್ಟಿಚಿಂಗ್ ಮಾಡಿದ್ಮೇಲೆ ಹೆಮ್ಮಿಂಗ್ ಮಾಡೋದು ಇರೋದಿಲ್ಲ. ನೋಡಿ, ಎಕ್ಸ್ಟ್ರಾ ಬಟ್ಟೆ ಅದರಲ್ಲೇ ಬಿಟ್ಟಿದ್ರೆ ಅದನ್ನು ಕಟ್ ಮಾಡೋದೇನು ಬೇಡ. ಓಕೆ, ನೋಡ್ಕೊಳ್ಳಿ ಎಷ್ಟು ಕ್ಲೀನ್ ಆಯ್ತಲ್ವ. ಇವಾಗ ಈಗ ಉಲ್ಟಾ ಮಾಡ್ಕೊಂಡಾಗ ನೋಡಿ, ಸ್ಟಿಪ್ಪಿಗೆ ನಾನು ಒಂದೂವರೆ ಇಂಚ್ ಬಟ್ಟೆ ಒಳಗಡೆ ಬಿಟ್ಟಿದ್ದೀನಿ ಎಕ್ಸ್ಟ್ರಾ. ಆ ರೀತಿ ಇದ್ದಾಗ ಬ್ಲೌಸು ಕ್ಲೀನಾಗಿ ಯಾವುದೇ ರೀತಿ ರಿಂಕಲ್ಸ್ ಇಲ್ಲದೆ ಕೂರುತ್ತೆ, ಅದನ್ನು ನೋಡ್ಕೊಳ್ಳಿ. ನೋಡಿ, ಇವಾಗ ಮತ್ತೆ ಕಿನ್ನರಿ ಸ್ಟಿಚ್ ಹಾಕ್ತೀನಿ. ಇದ್ರ ಮೇಲೊಂದು ಕಿನ್ನರಿ ಸ್ಟಿಚ್ ಹಾಕಬೇಕಾಗತ್ತೆ. ನೋಡಿದ್ರಲ್ವಾ? ನೋಡಿ, ಕಿನ್ನರಿ ಸ್ಟಿಚ್ ಹಾಕ್ತಾಯಿದ್ದೀನಿ. ಈ ಸ್ಟಿಚ್ಚನ್ನು ನಾವು ಕಿನ್ನರಿ ಸ್ಟಿಚ್ ಅಂತ ಕರಿತೀವಿ, ಗೊತ್ತಾಯ್ತಲ್ವಾ? ನೋಡಿ, ಅರ್ಧ ಇಂಚ್ ಹಿಡ್ದಾದ್ಮೇಲೆ ಇವಾಗ ಕಿನ್ನರಿ ಸ್ಟಿಚ್ ಹಾಕಿದ್ದೀನಿ. ಇವಾಗ ಮತ್ತೆ ಡಾಟ್ ಸ್ಟಿಚ್ ಹಾಕಬೇಕಾಗತ್ತೆ ಇದ್ರ ಮೇಲ್ಗಡೆ. ನೋಡಿ, ಇವಾಗ ಡಾಟ್ ಸ್ಟಿಚ್ ಯಾವ ರೀತಿ ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈ ರೀತಿ ಇಟ್ಕೊಂಡು ಅದ್ರ ಪಕ್ಕದಲ್ಲಿ ಡಾಟ್ ಸ್ಟಿಚ್ ಹಾಕಬೇಕಾಗತ್ತೆ. ನೋಡಿ, ಡಾಟ್ ಸ್ಟಿಚ್ ಹಾಕುವಾಗ ನಮ್ಮ ಮಿಷನ್ನು ಟಬ್ಬಿ ಇದಿದೆ ಅಲ್ವಾ, ಅದನ್ನು ಎತ್ಕೋಬೇಕಾಗತ್ತೆ. ಸ್ವಲ್ಪ ಎತ್ಕೊಂಡು ಕೈಯಲ್ಲಿ ಹಾಗೆ ಎಳೆದ್ರೆ ಆಯಿತು, ಡಾಟು ಸ್ಟಿಚ್ ಬೀಳತ್ತೆ. ನೋಡಿ, ಇವಾಗ ಹಿಂದ್ಗಡೆ ಒಂದು ಕೈ ಇಟ್ಕೊಂಡು ಈ ರೀತಿ ಎಳೀರಿ, ಆವಾಗ ಡಾಟ್ ಸ್ಟಿಚ್ ಬೀಳತ್ತೆ. ಓಕೆ, ಇದು ನೆಕ್ ಬಂದುಬಿಟ್ಟು ಪಾಟ್ ನೆಕ್ ಇಟ್ಟಿದ್ದೀನಿ. ಓಕೆ, ಗೊತ್ತಾಯ್ತಲ್ವಾ? ಆವಾಗಲೇ ಹೇಳಿದ್ನಲ್ಲ, ಈ ವಾರದಲ್ಲಿ ಫಿಫ್ಟಿ ಬ್ಲೌಸಸ್ಸು ಸ್ಟಿಚ್ ಮಾಡಿದ್ದೀನಿ ಅಂತ. ಪ್ರತಿಯೊಂದು ಬ್ಲೌಸಸ್ಸು ಕೂಡ ನಾನು you neck pot ನೆಕ್ಕು ಇಟ್ಟೇ ಸ್ಟಿಚ್ ಮಾಡಿರೋದು. ಓಕೆ, ಪೂರ್ತಿ ಫಿಫ್ಟಿ ಬ್ಲೌಸಸ್ಸು ನಾನು ತೋರ್ಸೋಕ್ಕಾಗಿಲ್ಲ ವೀಡಿಯೋದಲ್ಲಿ, ಸುಮ್ಮನೆ ಲಾಂಗ್ ಆಗಿಬಿಡತ್ತೆ, ವೀಡಿಯೋ ವೇಸ್ಟ್ ಆಗಿ ಮಾಡೋದು ಬೇಡ ಅಂಥೇಳಿ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಬ್ಲೌಸಸ್ ಮಾತ್ರ ನಿಮಗೆ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಇನ್ನು ಮಿಕ್ಕಿರೋದನ್ನೆಲ್ಲ ನಾನು ಇದು ಮಾಡಿ ಅದೇ ಇದೇ ವಿಡಿಯೋದಲ್ಲಿ ನಿಮಗೆ ಸ್ಟಿಚಿಂಗು ಕೂಡ ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಯಾರ್ಯಾರು ವೀಡಿಯೋನ ಹಾಗೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಗೊತ್ತಾಯ್ತಲ್ವಾ? ಬೆ ನಮ್ಮ ವೀಡಿಯೋದ ನೋಟಿಫಿಕೇಷನ್ನು, ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಬೇಕು ಅಂದರೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಇಲ್ಲ ಆಲ್ ಅಂತ ಸೆಲೆಕ್ಟ್ ಮಾಡಿ. ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬರ್ತಾ ಇರತ್ತೆ. ಓಕೆ, ನೋಡಿ, ಈ ರೀತಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ ಬ್ಯಾಕ್ ಭಾಗನ. ನೋಡಿ, ಈ ರೀತಿ ಕ್ಲೀನಾಗಿ ಬ್ಯಾಕ್ ಭಾಗ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ನೋಡಿ, ಫ್ರಂಟ್ ಎಲ್ಲ ರೆಡಿಯಾಗಿದೆ, ಫ್ರಂಟು ಸ್ಲೀವ್ಸ್ ಎಲ್ಲ ರೆಡಿಯಾಗಿದೆ. ಇವಾಗ ಬ್ಯಾಕ್ ಭಾಗನ ನಾನು ಲೈನಿಂಗ್ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ನೋಡಿ, you neck blouse ಯಾವ ರೀತಿ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಕ್ಲೀನಾಗಿ ಕ್ಲಿಯರ್ ಕಟ್ಟಾಗಿ ಟಿಪ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನು ಕೂಡ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ನೋಡಿ, ಯಾವತ್ತೇ ನೀವು ಬ್ಲೌಸ್ ಸ್ಟಿಚ್ ಮಾಡುವಾಗೂ ಕೂಡ ಹಿಂಭಾಗದಲ್ಲೊಂದು ಕೈ ಇಟ್ಕೊಂಡು ಸ್ಟಿಚ್ ಮಾಡಿ, ಆವಾಗ ಏನಪ್ಪ ಅಂದರೆ ಯಾವುದೇ ರೀತಿ ಬ್ಲೌಸು ರಿಂಕಲ್ಸ್ ಬರೋದಿಲ್ಲ. ನೋಡಿ, ಈ ರೀತಿ ಕ್ಲೀನಾಗಿ ನೋಡಿ ಬ್ಯಾಕ್ ಡಾಟ್ಸನ್ನು ಹಿಡಿತಾ ಇದ್ದೀನಿ.
ಇವಾಗ ಇನ್ನೊಂದು ಡಾಟ್ಸ್ ಹಿಡಿತಾ ಇದ್ದೀನಿ ನೋಡಿ. ಡಾಟನ್ನು ಕರೆಕ್ಟಾಗಿ ಯಾವ ಅಳತೆಗೆ ತಕ್ಕಂಗೆ ಮತ್ತು ಬ್ಯಾಕ್ ಡೀಪಿಗೆ ತಕ್ಕಂಗೆ ನೀವು ಡಾಟ್ಸನ್ನು ಹಿಡಿಬೇಕಾಗತ್ತೆ. ಓಕೆ, ಡೀಪ್ ಯಾವ ರೀತಿ ಇರುತ್ತೆ ಅಂತ ನೋಡಿಕೊಂಡು ಡಾಟ್ಸನ್ನು ಹಿಡೀರಿ. ಡಾಟ್ಸ್ ಹೆಚ್ಚು ಕಮ್ಮಿ ಹಿಡಿದ್ರಿ ಅಂದರೆ ಬ್ಲೌಸು ಶೋಲ್ಡ್ರು ಡ್ರಾಪ್ ಆಗತ್ತೆ. ಹಾಗಾಗಿ ಡ್ರಾಪ್ ಡಾಟ್ಸ್ ಹಿಡಿಯುವಾಗೂ ಕೂಡ ನೀವು ತುಂಬ ಕೇರ್ಫುಲ್ಲಾಗಿ ಡಾಟ್ಸ್ ಹಿಡಿಬೇಕಾಗತ್ತೆ. ನೋಡಿ, ಇವಾಗ ಫ್ರಂಟು ಬ್ಯಾಕು ಎಲ್ಲ ಶೋಲ್ಡರ್ ಅಟ್ಯಾಚ್ ಮಾಡ್ತಾಯಿದ್ದೀನಿ, ಗೊತ್ತಾಯ್ತಲ್ವಾ? ನೋಡಿ, ಇಷ್ಟು ಕ್ಲೀನಾಗಿ ನೀವು ಇದು ಶೋಲ್ಡರ್ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಶೋಲ್ಡರ್ ಅಟ್ಯಾಚ್ ಇದಕ್ಕೂ ಕೂಡ ಡಬಲ್ ಸ್ಟಿಚ್ ಹಾಕಬೇಕಾಗತ್ತೆ ಮತ್ತು ರಫ್ ಮಾಡಬೇಕಾಗತ್ತೆ. ಯಾವುದೇ ರೀತಿ ಸ್ಟಿಚಿಂಗು ಓಪನ್ ಆಗಬಾರ್ದು ಅಂದರೆ ರಫ್ ರಫ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಫ್ರಂಟು ಎರಡು ಭಾಗನೂ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಉಕ್ಸ್ ಪಟ್ಟಿನ ಕಟ್ ಮಾಡ್ಕೊತಾ ಇದ್ದೀನಿ. ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ಕಟ್ ಮಾಡ್ಕೊತಾ ಇದ್ದೀನಿ. ಇದು ನೋಡಿ ನಾಲ್ಕು ಇಂಚ್ ಅಗಲ ತೊಗೊಂಡಿದ್ದೀನಿ. ಎಷ್ಟು ಉದ್ದ ಬೇಕೇ ಇದೆ ಇರತ್ತೆ ಉಕ್ಸ್ ಪಟ್ಟಿ. ಇದು ನೋಡಿ ಎರಡು ಇಂಚ್ ತೊಗೊಂಡಿದ್ದೀನಿ. ಕಾಜಾ ಪಟ್ಟಿ, ದಾರದ ಪಟ್ಟಿ, ಇದು ಉಕ್ಸ್ ಪಟ್ಟಿ, ದಾರದ ಪಟ್ಟಿ ಗೊತ್ತಾಗತ್ತಲ್ವಾ? ದಾರದ ಪಟ್ಟಿ ಎರಡು ಇಂಚು, ದಾರದ ಪಟ್ಟಿ ನಾಲ್ಕು ಇಂಚು, ಕಾಜಾ ಪಟ್ಟಿ ಎರಡು ಇಂಚು ತಗೋಬೇಕಾಗತ್ತೆ. ಓಕೆ, ಅಗಲ ಗೊತ್ತಾಯ್ತಲ್ವಾ? ನೋಡಿ, ಈ ರೀತಿ ಇಟ್ಕೊಂಡು ಈ ರೀತಿ ಇಟ್ಕೊಂಡು ಬಟ್ಟೆ ಮೇಲ್ಗಡೆ ಇಟ್ಕೊಂಡು ನೋಡಿ ಕೆಳಭಾಗದಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಹಾಕ್ಕೊಂಡೋಗಿ ಇಲ್ಲೊಂದು ಸ್ವಲ್ಪ ರಫ್ ಮಾಡಿ, ಮತ್ತು ಮಧ್ಯದಲ್ಲಿ ಬಿಚ್ಚೋಗ್ಬಾರ್ದಲ್ವ, ಹಾಗಾಗಿ ಸ್ವಲ್ಪ ರಫ್ ಮಾಡಿ ಇದು ನಾನು ಇವಾಗ ಉಕ್ಸ್ ಪಟ್ಟಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಓಕೆ, ನೋಡಿದ್ರಲ್ವ? ಇದನ್ನು ಈಗ ಮತ್ತೆ ನೋಡಿ ಹೀಗೆ ಸೀದಾ ಮಾಡಿದಾಗ ಸ್ಟ್ರೈಟಾಗಿ ಬರುತ್ತೆ. ಇದಕ್ಕೂ ಕೂಡ ಒಂದು ಕಿನ್ನರಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನೋಡಿ, ಫುಲ್ ಕ್ಲಿಯರಿಟಿಯಾಗಿ ನಿಮಗೆ ಬ್ಲೌಸ್ ಸ್ಟಿಚಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ನೋಡಿ, ಇದನ್ನು ಇವಾಗ ಕ್ಲೀನಾಗಿ ಕಿನ್ನರಿ ಸ್ಟಿಚ್ ಹಾಕಿದ್ದೀರಲ್ವಾ? ನೋಡಿ, ಇವಾಗ ಆಯಿತು. ಈಗ ಇನ್ನೊಂದು ಫೋಲ್ಡ್ ಮಾಡಬೇಕಾಗತ್ತೆ. ನೋಡಿ, ಎಷ್ಟು ಕ್ಲೀನಾಗಿ ಕಿನ್ನರಿ ಸ್ಟಿಚ್ ಹಾಕಿದ್ದೀನಿ. ದಾರ ಎಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ಇನ್ನೊಂದು ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ರೀತಿ ಒಂದು ಫೋಲ್ಡ್ ಮಾಡಿ, ಒಂದು ಇಂಚಿನ ಫೋಲ್ಡ್ ಮಾಡಿ ಮತ್ತು ಇನ್ನೊಂದು ಫೋಲ್ಡ್ ಮಾಡಬೇಕಾಗತ್ತೆ. ಇವಾಗ ಇನ್ನೊಂದು ಫೋಲ್ಡ್ ಮಾಡಿ ಸ್ಟಿಚ್ ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ಸ್ಟಿಚ್ ಹಾಕಬೇಕಾಗತ್ತೆ. ಕ್ಲಿಯರಾಗಿ ನೋಡ್ಕೊಳ್ಳಿ. ಓಕೆ, ನೋಡಿ ಕ್ಲಿಯರಾಗಿ ನಾನು ಇವಾಗ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ, ನೋಡಿದ್ರಲ್ವಾ? ಓಕೆ, ನೋಡಿ ಇಷ್ಟೇ ಇದಾದರೆ ಸಾಕು, ಸರಿಯಾಗಿ ಸ್ಟಿಚಿಂಗ್ ಆಗಿರತ್ತೆ. ನೋಡಿ, ಕ್ಲೀನಾಗಿ ಸ್ಟಿಚ್ ಹಾಕಿದ್ದೀನಿ. ಇವಾಗ ಉಕ್ಸ್ ಪಟ್ಟಿ ರೆಡಿಯಾಗಿದೆ. ಇವಾಗ ನೋಡಿ ದಾರದ ಪಟ್ಟಿ ರೆಡಿ ಮಾಡೋದು ತೋರಿಸ್ತೀನಿ. ಎಷ್ಟು ಕ್ಲಿಯರಾಗಿ ರೆಡಿಯಾಗಿದೆ ನೋಡಿ, ಕ್ಲೀನಾಗಿ ಯಾವುದೇ ರೀತಿ ರಿಂಕಲ್ಸ್ ಇಲ್ಲದೆ ಎಷ್ಟು ಕ್ಲೀನಾಗಿ ಬಂದಿದೆ. ಓಕೆ, ನೋಡಿದ್ರಲ್ವಾ? ಇವಾಗ ನೋಡಿ ದಾರದ ಪಟ್ಟಿ ರೆಡಿ ಮಾಡ್ಕೊಂಡು ತೋರಿಸ್ತೀನಿ. ನೋಡಿ, ಇವಾಗ ಇದು ಉಲ್ಟಾದಲ್ಲಿ ಇಟ್ಕೋಬೇಕು. ದಾರದ ಪಟ್ಟಿನ ಅದ್ರ ಮೇಲೆ ಇಡ್ತಾ ಇದ್ದಿರಲ್ಲ, ಅದನ್ನು ಸೀದಾದಲ್ಲಿ ಒಳಗಡೆ ಇಡಬೇಕು. ಈ ರೀತಿ ಇಟ್ಟು ಇದು ಕೂಡ ಹೀಗೆ ಕೆಳಭಾಗದಲ್ಲಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಅರ್ಧ ಇಂಚಿಗೆ ಅರ್ಧ ಇಂಚಿಗೆ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕ್ಲೀನಾಗಿ ಸ್ಟಿಚ್ ಮಾಡ್ಕೊಳ್ಳಿ ಅರ್ಧ ಇಂಚಿಗೊಂದು. ನೋಡಿದ್ರಲ್ವಾ? ಅರ್ಧ ಇಂಚಿಗೊಂದು ಸ್ಟಿಚ್ ಮಾಡಿಕೊಂಡು ಈ ರೀತಿ ಇದು ಕೂಡ ಹೀಗೆ ಸೀದಾ ಮಾಡಬೇಕಾಗತ್ತೆ, ಗೊತ್ತಾಯ್ತಲ್ವಾ? ನೋಡ್ಕೊಳ್ಳಿ, ಈ ರೀತಿ ಕ್ಲೀನಾಗಿ ನಾನು ಯಾವ ರೀತಿ ಇದು ಮಾಡ್ಕೊತಾ ಇದ್ದೀನಿ. ಈ ರೀತಿ ಸೀದಾ ಮಾಡಿಕೊಂಡು ನೋಡಿ, ಇದು ಕೂಡ ಈಗ ಒಂದು ಫೋಲ್ಡು ಇನ್ನೊಂದು ಫೋಲ್ಡ್ ಮಾಡಬೇಕಾಗತ್ತೆ. ಇದನ್ನು ಏನು ನಾವು ದಾರ ಸ್ಟಿಚ್ ಮಾಡಿರ್ತೀವಲ್ಲ ಅದು ಕರೆಕ್ಟಾಗಿ ಬರಬೇಕು, ಇದು ಅದಕ್ಕಿಂತ ಮುಂದೆ ದಾಟಬಾರ್ದು. ಓಕೆ, ಎಕ್ಸ್ಟ್ರಾ ಹೋಗಬಾರ್ದು, ಕರೆಕ್ಟಾಗಿ ಒಂದು ಇಂಚ್ ಎಕ್ಸ್ಟ್ರಾ ಬರಬೇಕಿದು. ಆ ರೀತಿ ಸ್ಟಿಚ್ ಮಾಡಬೇಕು. ಆವಾಗಲೇ ದಾರದ ಪಟ್ಟಿ ಇದೆ ಅಲ್ವಾ, ಕ್ಲೀನಾಗಿ ನಾವು ಏನು ಬ್ಲೌಸ್ ಸ್ಟಿಚ್ ಮಾಡಿರ್ತೀವಿ ಬ್ಲೌಸಿನ ಮೇಲೆ ಬರಬೇಕಾಗಿರುತ್ತೆ, ಇದು ಎಕ್ಸ್ಟ್ರಾ ಬರಬೇಕು. ಓಕೆ, ದಾರದ ಪಟ್ಟಿ ಒಂದು ಇಂಚು ಎಕ್ಸ್ಟ್ರಾ ಇರಬೇಕು, ಲೆಫ್ಟು ಸಮ ಇರಬೇಕು, ರೈಟ್ ಭಾಗ ಕಮ್ಮಿ ಜಾಸ್ತಿ ಇರಬೇಕು. ಓಕೆ, ನೋಡಿ ಇವಾಗ ಎಕ್ಸ್ಟ್ರಾ ಇರೋಂಥದ್ದು ಇದಕ್ಕೆ ಡಬಲ್ ಸ್ಟಿಚ್ ಬರುತ್ತೆ. ಇವಾಗ ಒಂದು ಪಾಯಿಂಟ್ ಸ್ಟಿಚ್ ಹಾಕ್ತಾಯಿದ್ದೀನಿ ನೋಡಿ, ಒಂದ್ರ ಪಕ್ಕದಲ್ಲಿ ಮತ್ತೊಂದು ಸ್ಟಿಚ್ ಹಾಕ್ತಾಯಿದ್ದೀನಿ, ನೋಡಿದ್ರಲ್ವಾ? ಇದು ನೋಡಿ ಉಕ್ಸ್ ಪಟ್ಟಿ ದಾರದ ಪಟ್ಟಿ ಎರಡು ರೆಡಿಯಾಗಿದೆ. ಓಕೆ, ನೋಡಿ ಫ್ರಂಟ್ ಭಾಗ ಪೂರ್ತಿ ರೆಡಿಯಾಗಿದೆ ಇವಾಗ. ಹಾಗೆ ಫ್ರೆಂಡ್, ನೆಕ್ಸ್ಟ್ ವೀಡಿಯೋದಲ್ಲಿ ಮುಂದಿನ ಸ್ಟಿಚಿಂಗ್ ಬಗ್ಗೆ ತಿಳಿಸ್ಕೊಡ್ತೇನೆ, ಗೊತ್ತಾಯ್ತಲ್ವಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye friend, bye bye.